ಇವತ್ತು ಇಡೀ ಮನುಕುಲದ ಎದುರುಗಡೆ, ನಮ್ಮೆಲ್ಲರ ಎದುರುಗಡೆ ಒಂದು ದೊಡ್ಡ ಸವಾಲಿದೆ ಅಂದ್ರೆ ಅದು ಹವಾಮಾನ ಬದಲಾವಣೆ, ಕ್ಲೈಮೇಟ್ ಚೇಂಜ್ ಅಂತ ಹೇಳ್ತೀವಿ. ಬರೀ ನಮ್ಮ ರಾಜ್ಯ, ನಮ್ಮ ರಾಷ್ಟ್ರ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಈ ಜಗತ್ತು ಉಳಿಬೇಕು, ಮನುಕುಲ ಉಳಿಬೇಕು ಅಂದ್ರೆ ಪ್ರಕೃತಿ ಪರಿಸರ ಉಳಿಬೇಕು. ಈ ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಲಿಕ್ಕೆ ನಾವೇನೇನು ಮುಂಜಾಗರೂಕತೆ ಕ್ರಮ ತೆಗೆದುಕೊಳ್ಳಬೇಕು, ನಾವೆಲ್ಲ ಆಲೋಚನೆ ಮಾಡಬೇಕಾಗ್ತದೆ. ಅದರ ಜೊತೆಯಲ್ಲಿ ಈ ಪ್ರಕೃತಿ ವಿಕೋಪದಿಂದ ಏನೇನು ಅನಾಹುತಗಳಾಗ್ತಾ ಇದೆ ನೀವೆಲ್ಲ ನೋಡ್ತಾ ಇದ್ದೀರಿ, ನಿಮ್ಮ ಕಣ್ಣೆದುರುಗಡೆ ಇದೆ ಅಲ್ಲ. ಒಂದು ಕಡೆ ಇವತ್ತು ಪರಿಸರ ಸೂಕ್ಷ್ಮ ವಲಯದಲ್ಲಿ ಗುಡ್ಡ ಕುಸಿತ ಆಗ್ತದೆ, ಇನ್ನೊಂದು ಕಡೆ ಪ್ರವಾಹ ಬರ್ತದೆ, ಬರ ಬರ್ತದೆ, ಸುನಾಮಿ ಆಗ್ತದೆ, ಭೂಕಂಪ ಆಗ್ತದೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಮೊನ್ನೆ ನಮ್ಮ ನೆಚ್ಚಿನ ನಾಯಕರಾದಂಥ ಮಾನ್ಯ ಸಿದ್ದರಾಮಯ್ಯಜಿ ಅವರಿಗೆ ನಾನು ಕರ್ಕೊಂಡು ಬಂದಿದ್ದೆ. ಯಾಕೆ ಬಂದಿದ್ದೇವೆ? ವೈಮಾನಿಕ ಸಮೀಕ್ಷೆಯನ್ನು ಮಾಡಿ ರೈತರು ಬೆಳೆದಂತಹ ಸುಮಾರು 1,68,000 ಹೆಕ್ಟೇರ್ ಭೂಮಿಯಲ್ಲಿ ಸಂಪೂರ್ಣ ಬೆಳೆ ನಷ್ಟ ಆಯ್ತು. ಯಾಕೆ ಆಯ್ತು? ಯಾಕೆ ಆಯ್ತು ಅಂತ ಹೇಳಿದ್ರೆ, ಮಳೆ ಬೀಳ್ಬೇಕಾಗಿದ್ದಾಗ ಮಳೆ ಬೀಳ್ತಾ ಇಲ್ಲ. ಏ ಇರಿ ಬಿಡಪ್ಪ, ಡಿಸ್ಟರ್ಬ್ ಮಾಡಬೇಡಿ, ಆಮೇಲೆ ಮಳೆ ಒಂದು ತಿಂಗಳಲ್ಲಿ ಬೀಳುವಂತ ಮಳೆ ಒಂದು ವಾರದಲ್ಲಿ ಬೀಳ್ತದೆ. ಒಂದು ವಾರದಲ್ಲಿ ಬೀಳುವಂತ ಮಳೆ ಒಂದೇ ದಿವಸದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಔರಾದ್ನಲ್ಲಿ 240 mm ಯಾವತ್ತೂ ಬಿದ್ದಿಲ್ಲ, ಅಷ್ಟು ಮಳೆ ಬಂತು. ಆ ಮಳೆ ಅಧಿಕ ಮಳೆ ಬಂತು ಅಂತ ಹೇಳಿದ್ರೆ ಒಮ್ಮೆ ಮಣ್ಣು ಕೊಚ್ಕೊಂಡು ಹೋಗ್ತದೆ, ಬೆಳೆ ನಾಶ ಆಗ್ತದೆ. ಇವೆಲ್ಲ ವೈಪರೀತ್ಯಗಳು, ಅನಾಹುತಗಳು ನಾವು ಕಣ್ಣಿಂದ ನೋಡ್ತಾ ಇದ್ದೇವೆ. ಇವತ್ತು ಅದರ ಜೊತೆಯಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ಏನು ಸುಮಾರು ಜನ ಮೃತಪಡ್ತಾ ಇದ್ದಾರೆ. ಈಗ ಜಾಗತಿಕ ತಾಪಮಾನ ಯಾಕೆ ಹೆಚ್ಚಿಗೆ ಆಗ್ತಾ ಇದೆ? ಜಾಗತಿಕ ತಾಪಮಾನ ಹೆಚ್ಚಿಗೆ ಆಗ್ಲಿಕ್ಕೆ ಕಾರಣ ಇವತ್ತು ನಾವು ಪ್ರಕೃತಿ, ಪರಿಸರ ಮತ್ತೆ ನಮ್ಮಲ್ಲಿರುವಂತಹ ನೈಸರ್ಗಿಕ ಸಂಪತ್ತಿದೆ, ಇದನ್ನು ಹಿಂದೆ ನಮ್ಮ ಪೂರ್ವಿಕರೆಲ್ಲರೂ ಹಿತವಾಗಿ ಮಿತವಾಗಿ ಬಳಸ್ತಾ ಇದ್ರು. ಈಗ ನಾವು ದೌರ್ಜನ್ಯ ಮಾಡ್ತಾ ಇದ್ದೇವೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರೊಂದು ಮಾತನ್ನು ಹೇಳ್ತಾರೆ, ಪ್ರಕೃತಿ ಪರಿಸರ ಇರುವಂತದ್ದು ಮನುಷ್ಯನ ಅವಶ್ಯಕತೆ ಪೂರೈಕೆ ಮಾಡಲಿಕ್ಕೆ, ದುರಾಸೆ ಪೂರೈಕೆ ಮಾಡ್ಲಿಕ್ಕಲ್ಲ.